ಹೈವೇ ಅಂದ್ಕೂಡಲೇ ಎಲ್ಲರಿಗೂ ಏನನ್ಸುತ್ತೆ, ಡಾಬಾಗಳು ಹೋಟೆಲ್ಗಳೆಲ್ಲ ಇದಾವೆ ಅಂತಾರೆ. ಆದ್ರೆ ರೈತರಿಗೆ ಅನುಕೂಲ ಆಗುವಂತಹ ಒಂದು ಕೇಂದ್ರ ಇಲ್ಲಿದೆ ಅಂತೇಳಿ ತೋರಿಸ್ತಾ ಇದೆ ನೋಡಿ ಗೆಳೆಯರೇ.
ಹಾಂ.
ಅಂದ್ರೆ ಕಸ ತೆಗಿಯೋದಕ್ಕೆ ಇದು ಯೂಸ್ ಮಾಡ್ತಿದ್ರು ಕಳೆ.
ಇವತ್ತು ಪ್ರವಾಸಕ್ಕಂತ ಹೋದಾಗ ಹೈವೇ ರಸ್ತೆಯಲ್ಲಿ ನಾನು ಇವತ್ತು ನೋಡಿದ್ದಂದ್ರೆ ರೈತರಿಗೆ ಅನುಕೂಲ ಆಗುವಂಥ ಒಂದು ಉಪಕರಣವನ್ನು ನೋಡಿದೆ. ಅಂದರೆ ಅವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸೇಲ್ ಮಾಡ್ತಾರೆ ಮತ್ತು ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಸರ್ವಿಸ್ ಕೂಡ ಕೊಡ್ತಾರೆ ಅವರು.
ಅದು ಯಾಕಂದ್ರೆ
ಬಟ್ ಭಾಳ ಸರಳವಾಗಿ, ಯಾಕಂದರೆ ಇವತ್ತು ಚಿಕ್ಕ ಪುಟ್ಟ ರೈತರು 1 ಎಕರೆ 2 ಎಕರೆ ಇರೋರೆಲ್ಲರೂ ದನ ಅಂದರೆ ಎತ್ತನ್ನು ಕಟ್ಟೋದಕ್ಕೆ ಆಗಲಾರ್ದಂಥ ಪರಿಸ್ಥಿತಿಗಳು.
ಎತ್ತಲೆ ಯೂಸ್ ಮಾಡ್ತಿದ್ರು, ಬಟ್ ಈಗ ಎತ್ತ ಬದಲು ಇದನ್ನ ಯೂಸ್ ಮಾಡ್ಬೋದು.
ಯಾಕಂದರೆ ಅದಕ್ಕೆ ಮೇವನ್ನು ಒದಗಿಸ್ಬೇಕು, ಅದ್ರ ಎಕ್ಸ್ಪೆಂಡಿಚರ್ ಎಲ್ಲ ಜಾಸ್ತಿ ಆಗ್ತದೆ. ಆದರೆ ಅಂಥವರೆಲ್ಲರೂ ಕೂಡ
ನಿಮ್ಗಿಂತ ಫಸ್ಟ್ ಆಗುತ್ತವ.
ಹೌದಲ್ರ?
ಈ ಒಂದು ಉಪಕರಣ ತಗೊಂಡ್ರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ.
ಹ್ಮ್.
ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಸಣ್ಣ ಪುಟ್ಟ ರೈತರಿಗೆ ಈಗ ಎತ್ತು ಕಟ್ಟಕ್ಕೆ ಅವರೆಲ್ಲ ಮಾಡಕ್ಕಾಗಲ್ಲ. ಸಣ್ಣ ರೈತರಿಗೆ ಭಾಳ ಅನುಕೂಲ ಆಗತ್ತೆ ಇದು.
ಹಾ ಹಾ
ನಿಮಗೆ ಎತ್ತುಗಳು ಸಿಗಲ್ಲ.
ಹೌದು
ಎತ್ತುಗಳು ಇಲ್ದವ್ರಿಗೆ ಈಗ ಎತ್ತು ಸಿಕ್ಕರೂ ಎತ್ತು 2 ಎಕರೆ ಇದ್ದರೆ ಎತ್ತು ಕಟ್ಟಕ್ಕಾಗಲ್ಲ.
ಹೌದು.
ಇದರಿಂದ ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಈಗ ಒಟ್ಟು ಮೇವು ಆಗಲ್ಲ. 2 ಎಕರೆ ಹೊಲ ಇದ್ದಾಗ ಒಟ್ಟು ಎತ್ತು ಕಟ್ತೀನಿ ಅಂದ್ರೆ ಕೂಡ ಒಟ್ಟು ಮೇವು ಸಿಗಲ್ಲ ರೀ.
ಹಾ
ಎಲ್ಲಿಂದ ಹಾಕಕ್ಕಾಗತ್ತೆ? 2 ಎಕರೆದಾಗ ಎತ್ತಿನ ಹೊಟ್ಟೆ ತುಂಬಲ್ಲ. ಇದು ಇಟ್ಟು ಮಾಡ್ಬೋದು, ಅವು ಆರಾಮಾಗಿ ಮಾಡ್ಬೋದು ಆ ಥರ.
ಹಾ ಹಾ ಹಾ. ಅದು ಸಣ್ಣ ರೈತರಿಗೆ ಬಹಳ ಅನುಕೂಲ ಆಗ್ತದೆ ಇದರಿಂದ.
ಹೌದು ಹೌದು ಹೌದು.
ಹ್ಮ್ ಹ್ಮ್.
ತಾಸು 1 ಎಕರೆ ಆಗುತ್ತೆ, 2 ತಾಸು.
2 ತಾಸು, 2 ತಾಸು ಬೇಕಾಗುತ್ತೆ.
ಒಂದ್ ಎಕರೆಗೆ 2 ತಾಸು ಬೇಕಿದು.
ತಾಸಿಗೆ ಅರ್ಧ ಲೀಟ್ರ್ ರೀ.
ಹಾಂ,
2 ತಾಸು ಹೊಡೆದ್ರೆ ನಿಮ್ಗೆ 1 ಲೀಟ್ರ್, 1 ಲೀಟ್ರ್
1 ಲೀಟ್ರ್ ಅಂದ್ರೆ 1 ಎಕರೆಗೆ 1 ಲೀಟ್ರ್ ಪೆಟ್ರೋಲ್ ಇದರಿಂದ ಮಾಡ್ಬೋದು.
ಹೋಗಿ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಈಗ ಎತ್ತಿಗೆ ಮೇವಂತೂ ಸಿಗೋದಿಲ್ಲ ಈಗ.
ಮೆತ್ತಿ ಮೇವು ಸಿಗಲ್ಲ ರೀ. ಸಣ್ಣ ಪುಟ್ಟ ರೈತರಿಗೆ 2 ಎಕರೆ ಇಲ್ಲಿ ಜಮೀನ್ ಇದ್ದಾವ ಎತ್ತು ಕಟ್ಟಕ್ಕೂ ಆಗಲ್ಲ ರೀ.
ಎತ್ತಿ ಮೇವು ಸಿಗೋದಿಲ್ಲ. ಹೌದು
ಎಲ್ಲಿ ಆಗತ್ತೆ 2 ಎಕರೆ ಎತ್ತು ಎಲ್ಲಿ ಕಟ್ತಾನ? ನಾವು 2 ಎಕರೆದಾಗ ಎತ್ತಿನ ಹೊಟ್ಟೆ ತುಂಬಲ್ಲ.
ಹೌದು ಹೌದು.
ಆ ಥರ ಇದ್ದ ರೈತರಿಗೆ ಭಾಳ ಅನುಕೂಲ ಐತಿ.
ಈಗ ಅದು ಟ್ಯಾಂಕ್ ಎಷ್ಟು ಲೀಟರ್ ಇರ್ತದ್ರಿ ಅದು ಪೆಟ್ರೋಲ್?
ಅದು 3.5 ಲೀಟ್ರ್ ಟ್ಯಾಂಕ್ ಇರ್ತೈತಿ.
ಹಾ,
ನಿಮ್ಗೆ ಅರ್ಧ ಲೀಟ್ರಿಗೆ 1 ಅವರ್,
ಅರ್ಧ ಲೀಟ್ರಿಗೆ 1 ಅವರ್.
1 ಅವರ್,
ಅಂದ್ರೆ ಒಂದ್ ಎಕರೆಗೆ ಎಷ್ಟು ಲೀಟರ್ ಬೇಕ್ರಿ ಪೆಟ್ರೋಲ್?
1 ಲೀಟ್ರ್ ಸಾಕು.
1 ಲೀಟರ್ ಸಾಕು. ಅಂದ್ರೆ ಈಗ ಒಂದ್ ಎಕರೆಗೆ ಎಷ್ಟೊತ್ತು ಬೇಕಾಗತ್ರಿ ಇದೆಲ್ಲ ಮಾಡ್ಬೇಕಂದ್ರೆ?
ಹಾಂ, ನಿಮ್ಗೆ 2 ಅವರ್ ಬೇಕ್ರಿ 1 ಎಕರೆಗೆ 2 ಅವರ್, 2 ಅವರ್.
2 ಅವರ್. ಹಾ ಹಾ.
ಒಂದೇ ದಿನಕ್ಕೆ ನಮ್ಮ ಹುಡ್ರದ್ದು ಇದು ಏನದು ಇದು ಐತಿ ಸರ್, 10,000 ಜನ ಲೈಕ್ ಮಾಡ್ಯಾರ.
ಹೌದ್ರಾ?
10,000 ಜನ ಲೈಕ್ ಕೊಟ್ಟಾರ. ಅವು ಭಾಳ ಅನುಕೂಲ ಐತಿ.
ಇಲ್ಲಿ ಯೂಸ್ ಭಾರಿ ನೀಡ್ ಐತಿ.
ಎಂತ ಕಸ ಇರ್ಲಿ ಇವು ಎತ್ತೆ ಈಗ ಅಷ್ಟು ಹೊಡ್ಯಾಕಾಗಲ್ಲ ಅಂತೇಳಿ ಎತ್ತಿಲಿ ಹೊಡ್ತೀನಿ ರೀ. ಈಗ ಒಂದ್ ಅರ್ಧ ಗಂಟೆ ಎತ್ತದವು, ಅದಕ್ಕಿಂತ ಚಂದ ಆಗತ್ತೆ ಇದು. ಅಲ್ಲೆಲ್ಲ ಹೊಡ್ದಾರಲ್ಲ 4 ಸಾಲ ಇದೆಲ್ಲ ಹೊಡ್ದಾರ್ರಿ. ಭಾಳ ಎತ್ತಿಲೇನೆ ಹೊಡ್ದೀನಿ ನಾನು. 35,000 ಕೊಡತ್ತೆ.
35,000.
ಹಾಂ,
ಸಬ್ಸಿಡಿ ಗಿಬ್ಸಿಡಿ ಅಂದ್ರೆ ವ್ಯವಸ್ಥೆ ಮಾಡ್ತಾರೆ.
ಅವರು ಇದರ ಪಪ್ಪಾಯ ಹೊಡ್ಯಾಕಂತ ತಂದಿದ್ರಂತೆ. ಇದು ತೊಗೊಂಬಂದ್ರಿ ಅವರು. ಇದು ತೊಗೊಂಬಂದು ಹಿಂಗತಿ ರೂಟ್ರ್ ಇರ್ತದೆ ಅದಕ್ಕೆ, ಐತಲ್ಲ ಹಿಂಗತಿ ಇದಕ್ಕೆ ಆ ರೂಟ್ರ ಹೊಡ್ಯಕ್ಕೆ ಹೋಗ್ಯಾರ, ರೂಟ್ರ ಹೊಡ್ಯಾಕ ಬಂದಿಲ್ಲ ರೀ ಅವರಿಗೆ. ಅದು ಹಿಂಗೆ ಕುಣ್ದಾಡ್ಲಿಕ್ಕೆ ಹತ್ತಿ ಬಿಡ್ತಾರೆ ಅವ್ರು. ಹೊಡ್ಯಾಕ ಬಂದಿಲ್ಲ, ಕೈ ಬಿಟ್ಬಿಟ್ರು ಅವ್ರು. ಇದು ನನಗೆ ಕೊಟ್ಟರು ಅವರು. ಅದೇನೋ SC/ST ಒಳಗೆ 8,000ಕ್ಕೆ ಎಷ್ಟಕ್ಕೆ ತೊಗೊಂಡು ತಂದಿದ್ರಂತೆ. ಅದು ಇಷ್ಟಕ್ಕೆ ತಂದೀವಿ ನಾವು ಅಂತಂದ್ರೆ ಅಷ್ಟು ಕೊಡ್ತೀನಿ ಬಿಡ್ರಿ ಅಂತೇಳಿ ತೊಗೊಂಬಂದ್ರಿ ನಾನು. ಕೂರ್ಗೆ ಹಾಕ್ಕೊಂಬರಕ್ಕೆ ಎಷ್ಟು ಖರ್ಚಾಗೈತಿ, ಒಂದು 9,000 ಕೊಡ್ರಿ ಅಂದ್ರೆ ಆಯ್ತು ಬಿಡ್ರಿ ಅಂತ ಕೊಟ್ಟು ಹಾಕೊಂಬಂದಿದ್ವಿ.
ನೀವು
ಹೌದು ಹೌದು. ಹ್ಞೂ, ಇದು ಹಾಂ, ಇದು 3 ಅವರ್ ಚಾರ್ಜ್ ಮಾಡಿದ್ರೆ 8 ಅವರ್ ಬರ್ತದೆ ಇದು.
ಓಹೋ. ಓಹೋ.
ಹಾಂ, ಅದು ಏನು ಕೆಲಸ ಮಾಡುತ್ತೆ ಎಲ್ಲ ಮಾಡ್ತದೆ. ಆಮೇಲೆ ಮತ್ತೆ ಎಣ್ಣೆನೂ ಹೊಡಿತದೆ.
ಹ್ಞೂ ಹ್ಞೂ ಹ್ಞೂ
ನೋಡ್ದು.
ಹಾಂ, ಎಣ್ಣೆ ಹೊಡಿಬೋದು ಅದ್ರಿಂದ.
ಇದ್ರಾಗ.
ಹಾಂ, ಇದ್ರಾಗ ಸ್ಪ್ರೇ ಮಾಡ್ಬೋದು. ನಿನ್ನ ಫೋನ್ ಯಾಕ ನೋಡಿ ಬೇಜಾರಣ್ಣ, ಯಾರಿಗಾರ ಫೋನ್ ಹಚ್ಚಿದವ್ರಿಗೆ ಏನೋ ಸಂಬಂಧಿಕರು ಯಾರ ಒಟ್ಟು ಯಾರಿಗೇ ಸಿಗಲ್ಲ, ಮಾತಾಡಲ್ಲ. ಹ್ಞೂ, ಕಷ್ಟ ಆಗೈತೆ. ಫಸ್ಟ್ ಸಾಹೇಬ್ರ ಕೈಲೇ ಕೊಡ್ಸಿ ನಾನು.
ಹ್ಞೂ
ಆ ಥರ ಅವಾಗ
ಹ್ಞೂ ಹ್ಞೂ.
ಎತ್ತಿಲಿಂದ ಏನು ಮಾಡ್ತಿದ್ರು ಅದೇ ಥರನೇ ಐತ್ರಿ ಅದು.
ಓಹೋ, ಇದಕ್ಕೆ ಮಷಿನ್ ಜೋಡಿಸ್ಬಿಡೋದನ್ರಿ ಅದು?
ಇಲ್ಲ, ಎತ್ತಿಲಿಂದ ಎತ್ತಿಲಿಂದನ ಮಾಡ್ಬೋದು.
ಎತ್ತಿಂದ. ಹ್ಞೂ ಹ್ಞೂ. ಒಟ್ಟು ರೈತರಿಗೆ ಅನುಕೂಲ ಆಗೋವೆಲ್ಲ ಮಾಡಿರಿ.
ಹಾಂ, ಏನು ಮಾಡಿದ್ವಿ, ಮತ್ತೆ ಮಾಡಿದ್ವಿ, ಆ ಕಡೆ ಮಾಡಿದ್ವಿ, ಈ ಕಡೆ ಮಾಡಿದ್ವಿ. ಮತ್ತೆ ಅಪ್ಪನ ಆಶೀರ್ವಾದ ಮತ್ತೆ ಏನು ಮಾತಾಡ.
ಹೋಗ ಬಾ ಇಲ್ಲ.